Hi, welcome back to channel. ಇವತ್ತಿನ ವ್ಲಾಗ್ ನಿಮಗೆಲ್ಲ ಸ್ವಾಗತ. ಇವತ್ತು ನಾವು ಸಹಸ್ರಲಿಂಗ ಹತ್ರ ಒಂದು ಪಕ್ಷಿಧಾಮ ಇದ್ದಂತೆ ನೋಡ್ಕೊಂಡು ಬರೋಣ ಅಂತ ಹೊರಟಿದ್ದೀವಿ. ನಾವಿನ್ನೂ ನೋಡಿಲ್ಲ. ಆ್ಯಕ್ಚುಲಿ ನಮಗೆ ಒಂದು ವಿಡಿಯೋ ನೋಡಿಕೊಂಡು ಇವಾಗ ಹೊರಟಿದ್ದೀವಿ. ನಾವಿನ್ನೂ ನೋಡಿಲ್ಲ, ನೋಡ್ಕೊಂಡು ಬರೋಣ ಅಂತ ಹೊರಟಿದ್ದೀವಿ. ಅಲ್ದಾನೆ ಯುಕ್ತ?
ಹ್ಮ್.
ಎಲ್ಲಿಗೆ ಹೊರಟಿದ್ದೆ ಹೇಳು?
ಪಕ್ಷಿಧಾಮಕ್ಕೆ.
ಹೌದಾ, ಬನ್ನಿ ಹೇಗಿದೆ ಅಂತ ನೋಡಿಕೊಂಡು ಹೆಸರು ಡೀಟೇಲ್ಸ್ ಎಲ್ಲ ಆಮೇಲೆ ಹೇಳ್ತೀನಿ, ಓಕೆನಾ? ಸಹಸ್ರಲಿಂಗಕ್ಕೆ ಹೋಗೋ ರೋಡಲ್ಲಿ ಉಂಟಂತೆ, ನೋಡೋಣ. ಓ, ಸಹಸ್ರಲಿಂಗ ಇಲ್ಲಿಂದ ಒಂದೂವರೆ ಕಿಲೋಮೀಟ್ರು, ಒಂದು ಕಿಲೋಮೀಟ್ರ್ ಅಲ್ಲಿದ್ದು ಇಲ್ಲ, ಇಲ್ಲಿಂದ ಇಲ್ಲಿಗೆ ಅರ್ಧ ಕಿಲೋಮೀಟ್ರ್ ಆಗುತ್ತಾ? ಎಷ್ಟು ಮಜಾ ನೋಡು ಅಲ್ಲ. ಶಾಲ್ಮಲಾ ನದಿ ಕಣಿವೆ ಕಣಿವೆ ಸಹಸ್ರಲಿಂಗಕ್ಕೆ ದಾರಿ. ಈಗ ಸಹಸ್ರಲಿಂಗಕ್ಕೆ ಬಂದ್ವಿ. ಇಲ್ಲಿ ಒಂದು ರೌಂಡ್ ನೋಡ್ಕೊಂಡು ಆಮೇಲೆ ಹೋಗೋಣ. ಹಾಯ್ ಮಂಕಿಗಳೇ, ಫುಲ್ ನೀರು ಹೋಗ್ತಾ ಇದೆ, ನೋಡ್ಕೊಂಡು ಬರೋಣ. ಹಾ ಬಾ. ಹ್ಮ್, ಜಾಸ್ತಿ ನೀರಿದ್ದಲ್ಲ ಸಾಕಾಶ. ಕಾಲ್ ಬಿಡು ನೋಡ್ಕೊಂಡಿಳಿ, ಓಕೆನಾ? ಓಕೆ ಓಕೆ ಯುಕ್ತ, ಓಕೆ. ಬಾ ನೋಡೋಣ. ಬಸವಣ್ಣ, ಒಂದು ಬಸವ ಕಾಣ್ತದ್ಯಾ? ಶಿವಲಿಂಗ. ಮಳೆಗಾಲದಲ್ಲಿ ಸಹಸ್ರಲಿಂಗ ಹೇಗೆ ಕಾಣಿಸ್ತಾ ಇದೆ ಅಂತ ನೋಡಿದ್ರಲ್ವಾ, ಫುಲ್ ನೀರು ಹರಿತಾ ಇದೆ. ಒಂದೆರಡು ಶಿವಲಿಂಗ ಅಷ್ಟೇ ಕಾಣಿಸ್ತಾ ಇತ್ತು. ಹಾಗೆ ಇವಾಗ ನಾನು ತೂಗು ಸೇತುವೆ ಹತ್ರ ಹೋಗ್ತಾ ಇದ್ದೀನಿ. ದೀಪಕ್ ಅವರು ಡ್ರೋನ್ ಹಾರ್ಸೋಕೆ ನೋಡಿದ್ರು, ಬಟ್ ಅಲ್ಲಿ ಅಲೋ ಇಲ್ವಂತೆ. ಇವಾಗ ಅರಣ್ಯ ಪ್ರದೇಶಕ್ಕೆ ಸೇರಿರೋದ್ರಿಂದ ಡ್ರೋನ್ ಹಾರ್ಸೋಕೆ ಅಲೋ ಇಲ್ಲ ಅಂತ ಹೇಳಿದ್ರು.
ಸೊಕಾಶ್ ಸೊಕಾಶ್ ಎಂತ ಸ್ಟೈಲ್ ಮಾಡ್ತೆ? ಸೊಕಾಶ್ ಜಾಡ್ತು, ನೀ ಎಂತಕ್ಕೆ ಫಾಸ್ಟ್ ಓಡ್ತೆ? ಎಲ್ಲಿದ್ದಲ್ಲ ಏನು?
ಟೈಗರ್.
ಟೈಗರ್. ಹಾಂ,
ಪಾಪ ಪಾಪ
ಇದಕ್ಕೆ ಎಂತ ತಗೋತಿದ್ದ ನಿಂಗೆ?
ಹಾ
ತೂಗು ಸೇತುವೆ ಅಂತ.
ಸಪ್ಪೆ.
ತೂಗು ಸೇತುವೆ. ಈ ತೂಗು ಸೇತುವೆ ಮೇಲೆ ಬೈಕೆಲ್ಲ ಬರುತ್ತೆ. ಆ ಕಡೆ ಊರಿಂದ ಈ ಕಡೆ ಊರಿಗೆ ಬರಬೇಕಾದ್ರೆ ಈ ತೂಗು ಸೇತುವೆ ಮೇಲೆ ಬರಬೇಕಾಗತ್ತೆ. ಈ ಕಡೆ ಹೊಳೆ ಇದೆ, ಹೊಳೆ ಹೊಳೆ ಯುಕ್ತ. ಏ ಸೂಪರ್ ಹೊಳೆ ಅದ ನೋಡಿದ್ಯಾ?
ಹಾ ಹಾ
ಚಲೋ ಇದ್ದಾನೆ ತೂಗು ಸೇತುವೆ.
ಹ್ಮ್ ಚಳಿ ಆಗ್ತಾ ಇದೆ, ಚಳಿ
ಹೌದಾ? ಆ ನಿಂಗೆ ಹೆದರಿಕೆನಾ?
ಚಳಿ ಆಗ್ತಾ ನೋಡಿ, ಚಳಿ ಆಗ್ತಾ ನೋಡಿ.
ಆ ಚಳಿ ಆಗ್ತಾ ಇದ್ದ?
ಹಾ
ಹೌದೇ? ಬಿಸಿಲು ಬಂಜಲ್ಲ. ಬೈಕ್ ಬಂತು ಇದ್ರ ಮೇಲೆ. ಈಗ ಬೈಕ್ ಇಲ್ಲಿ ಬಂತು, ತೋರಿಸ್ತಿ ಬಾ. ತೂಗು ಸೇತುವೆ ಮೇಲೆ ಬೈಕ್ ಬರ್ತು, ಗೊತ್ತಿದ್ದ? ಹಾ ಹಾ, ಹೊಳೆ ನೋಡಿ, ಹೊಳೆ.
ಬೈಕ್ ಆಗ್ತದಲ್ಲ.
ಬೈಕ್ ಬಂತು. ಖುಷಿ ಆಯ್ತು ನಿಂಗೆ? ಹಾ, ಹ್ಯಾಪಿ ಹ್ಯಾಪಿ ಹ್ಯಾಪಿ.
ಹ್ಮ್
ಪಕ್ಷಿಧಾಮ ಇಲ್ಲಿಂದ ಸುಮಾರು ಒಂದು ಕಿಲೋಮೀಟರ್ ಆಗುತ್ತಂತೆ. ಈ ಕಡೆ ನಾವು ಕಾರ್ ತೊಗೊಬಂದಿದ್ದೀವಿ, ಬೈಕಿಂದ ಹೋಗ್ಬೋದಂತೆ. ಕಾರಲ್ಲಿ ಹೋಗೋದಾದರೆ ಸೋಂದ ಕ್ರಾಸಿಂದ ಒಳಗೋಗಿ ವಾದಿರಾಜ ಮಠದ ಹತ್ರ ನಾವು ಒಳಗಡೆ ಹೋಗ್ಲಿಕ್ಕೆ ಬರುತ್ತೆ ಅಂತ ಹೇಳಿದ್ರು.
ಹಿಡ್ಕೊಂಡಪ್ಪದ. ಹಾ ಹಿಡ್ಕೊಪ್ಪನ, ಹಾ ಹಿಡ್ಕೊಪ್ಪನ ಕೊಡದಬ್ಬ.
ಆಮೇಲೆ ಪಕ್ಷಿಧಾಮಕ್ಕೆ ಹೋಗೋದು ಕ್ಯಾನ್ಸಲ್ ಮಾಡಿದ್ವಿ. ನೆಕ್ಸ್ಟು ಯಾವಾಗಾದರೂ ಹೋಗೋಣ, ಸೋಂದ ಕ್ರಾಸಿಂದನೇ ಹಾಗೆ ಡೈರೆಕ್ಟ್ ಹೋಗ್ಬೋದು ಅಂತ. ಇಲ್ಲಿಂದ ಹೋಗೋದು, ನಡ್ಕೊಂಡು ಹೋಗೋದು ಮತ್ತು ಸುಮಾರು ದೂರ ಆಗುತ್ತೆ, ಇವನ್ನೆಲ್ಲ ಎತ್ಕೊಂಡು ಹೋಗ್ಬೇಕಾಗತ್ತೆ ಅಂತ ಕ್ಯಾನ್ಸಲ್ ಮಾಡಿದ್ವಿ.
ಹೇಳು.
ಅಮ್ಮ ತಿಂಡಿ ಬಾಕ್ಸ್ ತಗೊಂಡ್ಬಂದಿಲ್ಲ ನನಗೆ.
ನಂಗೆ ಗೊತ್ತಿಲ್ಲ, ಅದು ನಿನಗೆ ಬಿಟ್ಟಿದ್ದು ಹಂಗಾರೆ.
ಬಾಡು.
ಯಾಕೆ ಬಂದಿ ಇಲ್ಲಿ? ಸಹಸ್ರಲಿಂಗದಲ್ಲಿ ಮಂಗಗಳದ್ದೇ ಹಾವಳಿ. ಕೈಯಲ್ಲಿ ಏನಾದರೂ ಇದ್ದರೆ ಕಸ್ಕೊಂಡು ಹೋಗೋಕೆ ಬರುತ್ತೆ. ಅಲ್ಲಿಗೆ ಬಂದು ಟೂರಿಸ್ಟ್ ಎಲ್ಲ ತಿಂಡಿ ಹಾಕಿ ಹಾಕಿ ಆ ಥರ ಆಗಿದೆಯಂತೆ. ಎಲ್ಲ ಮಂಗಗಳು ಮೈ ಮೇಲೆ ದಾಳಿ ಮಾಡೋಕ್ಕೆ ಬರುತ್ತೆ. ಹಾಗೆ ನಮ್ಮ Sirsi ಹಬ್ಬಕ್ಕೆಲ್ಲ ಹೇಗೆ ರೆಡಿ ಆಗಿದೆ ಅಂತ ನೋಡಿ. ಗಣೇಶ ಚತುರ್ಥಿ ಹಬ್ಬಕ್ಕೆ ಎಲ್ಲ ಕಡೆ ಗಣೇಶನ ಕೂರಿಸ್ತಾರೆ. ಎಲ್ಲ ಮಂಟಪನೆಲ್ಲ ರೆಡಿ ಮಾಡಿಕೊಂಡು ಶಾಪಿಂಗ್ ಎಲ್ಲ ಜೋರು. ಎಲ್ಲ ಮಾರ್ಕೆಟ್ ಅಂತೂ ಫುಲ್ ರಶ್ ಇರುತ್ತೆ.
ನೋಡಿ, ಎಲ್ಲ ಕಡೆ ಮಾಲೆಗಳು, ಆಮೇಲೆ ಗಣಪತಿ ಮಂಟಪನೆಲ್ಲ ರೆಡಿ ಮಾಡಿರೋದು ಎಲ್ಲ. ನಿಮ್ಮದು ಕೂಡ ಹಬ್ಬದ ತಯಾರೆಲ್ಲ ಆಯ್ತಾ ಅಂತ ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಮತ್ತು ಇನ್ಸ್ಟಾದಲ್ಲೂ ಕೂಡ ಫಾಲೋ ಮಾಡಿ. ದಯವಿಟ್ಟು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಲೈಕ್ ಮಾಡಿದ್ರೆ ತುಂಬ ಜನ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ. ಹಾಗೆ ನೆಕ್ಸ್ಟ್ ನೀವೆಲ್ಲ ಕಾಯ್ತಾ ಇರೋ, ಯಾವಾಗಲೂ ಕೂಡ ಇಷ್ಟಪಡೋ ವಿಡಿಯೋ ಬರುತ್ತೆ, ಅದು ಏನು ಅಂತ ಗೆಸ್ ಮಾಡ್ತಾ ಇರಿ, ಯಾವ ವಿಡಿಯೋ ಆಗಿರ್ಬೋದು ಅಂತ. Thank you, thank you for watching. Bye bye.